ತುಂಬಾ ಜನ ಕೇಳ್ತಾ ಇರ್ತಾರೆ, LawOfAttraction ಮತ್ತೆ MANIFESTAION ಅಲ್ಲಿ ಯಾವ್ದಾದ್ರು ಫಾಸ್ಟ್ ಆಗಿ ವರ್ಕ್ ಆಗಂತ ಪ್ರೋಸೆಸ್ ಇದೆಯಾ, ಟೆಕ್ನಿಕ್ ಇದೆಯಾ, ಅದನ್ನ ನಾನು ಆದಷ್ಟು ಬೇಗ ಅಪ್ಲೈ ಮಾಡ್ಬಿಟ್ಟು ಬೇಗ ರಿಸಲ್ಟ್ ತಗೋಬೇಕು, ಯಾಕಂದ್ರೆ ನಾನು ತುಂಬಾ ತೊಂದರೆಯಲ್ಲಿದ್ದೀನಿ, ನನಗೆ ಅಷ್ಟೊಂದು ಟೈಮ್ ಇಲ್ಲ, ಲಾಂಗ್ ಪ್ರೋಸೆಸ್ ಅಲ್ಲಿ ಟೈಮ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಯಾವ್ದದು ಒಂದು ಸೂಪರ್ ಟೆಕ್ನಿಕ್ ಬೇಗ ವರ್ಕ್ ಆಗಂತದ್ದು, ಬನ್ನಿ ನೋಡೋಣ. Hi, this is Doctor Manjula Kiran, motivation speaker, LawOfAttraction and MANIFESTAION trainer and a life coach. So LawOfAttraction ಅಲ್ಲಿ ತುಂಬಾ ಫಾಸ್ಟ್ ಆಗಿ ಒಂದು ವರ್ಕ್ ಆಗಂತ ಒಂದು ಟೆಕ್ನಿಕ್ ಯಾವುದು ಅಂದ್ರೆ ಅದು Ho'oponopono. ಈ Ho'oponopono ಅನ್ನೋದು ಹವಾಯಿಯನ್ ಟೆಕ್ನಿಕ್ ಅಂತ ಹೇಳ್ತಾರೆ. ಇದನ್ನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಏನು ಪ್ರಾಬ್ಲಮ್ ಇದೆ ಅದನ್ನ ಆದಷ್ಟು ಬೇಗ ಸಾಲ್ವ್ ಮಾಡ್ಕೋಬಹುದು. ಇದು ಫಾಸ್ಟ್ ಒಂದು ರಿಸಲ್ಟ್ ಅನ್ನ ಕೊಡುತ್ತೆ. ಇದರಲ್ಲಿ ನಾಲ್ಕು ಪ್ರೇಸಸ್ ಬರುತ್ತೆ, ನಾಲ್ಕು ಮಂತ್ರಗಳಂತ ನೀವು ಹೇಳ್ಬೋದು. ಅದು "I am sorry", "please forgive me", "thank you" ಮತ್ತೆ "I love you". ನಾವೀಗ ನಮಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೋ ತುಂಬಾ ತಪ್ಪುಗಳನ್ನ ಮಾಡಿರ್ತೀವಿ. ನಮ್ಮ ಫೈನಾನ್ಸ್ ಲೈಫ್ ಅಲ್ಲಿ ನಾವು ತಪ್ಪುಗಳನ್ನ ಮಾಡಿರ್ತೀವಿ, ಫ್ಯಾಮಿಲಿ ಲೈಫ್ ಅಲ್ಲಿ ಮಾಡಿರ್ತೀವಿ, ಇಲ್ಲ ನಮ್ಮ ಫ್ರೆಂಡ್ಸ್ ಜೊತೆ ಮಾಡಿರ್ತೀವಿ, ಇಲ್ಲ ನಮ್ಮ ಜಾಬ್ ಅಲ್ಲಿ ಮಾಡಿರ್ತೀವಿ, ಬಿಸ್ನೆಸ್ ಅಲ್ಲಿ ಮಾಡಿರ್ತೀವಿ. ಅದು ಯಾವುದೇ ಫೀಲ್ಡ್ ಆಗಿದ್ರು ಕಾನ್ಶಿಯಸ್ಲಿ ಅಥವಾ ಅನ್ಕಾನ್ಶಿಯಸ್ಲಿ ಪ್ರತಿಯೊಬ್ಬರು ತಪ್ಪುಗಳನ್ನ ಮಾಡೇ ಮಾಡಿರ್ತಾರೆ. ಆ ತಪ್ಪುಗಳ ಪ್ರತಿಫಲ ನಮಗೆ ಪ್ರಾಬ್ಲಮ್ಸ್ ನ ಕೊಡೋದಕ್ಕೆ ಶುರು ಆಗುತ್ತೆ. ನಾವು ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ತಪ್ಪುಗಳನ್ನ ಮಾಡಿರಲ್ಲ, ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ಕಾನ್ಶಿಯಸ್ ಆಗಿ ಆಗ್ಬಿಟ್ಟಿರತ್ತೆ. ಯಾಕೆಂದ್ರೆ ನಾವು ಮನುಷ್ಯರಲ್ವಾ, ಹಾಗೆ ಆಗತ್ತೆ. ಹಾಗಾಗಿ ಆ ತಪ್ಪುಗಳಿಂದ ನಾವೇನ್ ಸಫರ್ ಮಾಡ್ತಿರ್ತೀವಿ ಅದನ್ನ ನಾವು ಈಗ ನಮ್ಮಿಂದ ನಾವೇ ಪ್ರಾಬ್ಲಮ್ ಮಾಡ್ಕೊಂಡಿದೀವಿ ಅಂದ್ರೆ ಅದರ ಸೊಲ್ಯೂಷನ್ ಕೂಡ ನಮ್ಮಲ್ಲೇ ಇದೆ. ಯಾಕೆಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತ ನಾವು ಹೇಳ್ಕೊಳ್ಳುವಾಗ ಎಲ್ಲಾ ಒಂದು ಸೊಲ್ಯೂಷನ್ಸ್ ನಮ್ಮೊಳಗನೆ ಆ ದೇವರು ನಮಗೆ ಕೊಟ್ಟಿದ್ದಾನೆ. ಯಾಕೆಂದ್ರೆ ನಾವು ಆ ಪರಮಾತ್ಮನ ಮಕ್ಕಳು, ಅವನು ನಮಗೆ ಎಲ್ಲಾ ಶಕ್ತಿಯನ್ನ ಕೊಟ್ಟಿದ್ದಾನೆ. ನಾವು ನಾಲ್ಕು ಮಂತ್ರಗಳನ್ನ ಹೇಳ್ತೀವಿ. ಯಾಕೆಂದ್ರೆ ನಮಗೆ ಗೊತ್ತಿಲ್ಲದ ಯಾವ್ದೋ ತಪ್ಪು ಮಾಡಿರ್ತೀವಲ್ವಾ, ಹಾಗಾಗಿ ನಮ್ಮಲ್ಲಿ ಒಂದು ಒಳ್ಳೆಯದೊಂದು ಪಾರ್ಟ್ ಇದೆ, ಒಂದು ಕೆಟ್ಟ ಒಂದು ಪಾರ್ಟ್ ಇದೆ. ಅದನ್ನ ನಾವು ಕಾನ್ಶಿಯಸ್ ಮತ್ತೆ ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಹೇಳ್ತೀವಿ. ನಮ್ಮ ಕಾನ್ಶಿಯಸ್ ಮೈಂಡ್ ನಮ್ಮಲ್ಲಿ ಹಲವಾರು ತಪ್ಪುಗಳನ್ನ ಮಾಡಿಸುತ್ತೆ, ಹಲವಾರು ಕೆಟ್ಟ ಕೆಲಸಗಳನ್ನ ಮಾಡಿಸುತ್ತೆ, ಮಿಸ್ಟೇಕ್ಸ್ ಅನ್ನ ಮಾಡಿಸುತ್ತೆ. ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ಗೆ ಅದರಿಂದ ತುಂಬಾ ನೋವಾಗ್ತಿರುತ್ತೆ. ನಾವೇನು ಚೈಲ್ಡ್ ಹೀಲಿಂಗ್ ಅಂತ ಹೇಳ್ತೀವಿ, ಚೈಲ್ಡ್ ಹೀಲಿಂಗ್ ಅನ್ನ ನಾವು ಮಾಡ್ಕೋಬೇಕು ಅಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ಆಗಿರೋ ನೋವನ್ನ ನಾವು ತೊಡಗಿಸ್ಬೇಕು. ಅದನ್ನ ಹೇಗೆ ನಾವು ಆ ಒಂದು ನೋವನ್ನ ತೆಗಿಬೇಕು ಅಂದ್ರೆ ಇದಕ್ಕೆ Ho'oponopono ನಮ್ಗೆ ಒಳ್ಳೆಯ ಒಂದು ಟೆಕ್ನಿಕ್ ಮತ್ತೆ ಫಾಸ್ಟ್ ಟೆಕ್ನಿಕ್. ನಮ್ಮ ಲೈಫ್ ಅಲ್ಲಿ ಏನೇ ಆದ್ರೂ ಅದಕ್ಕೆ ನಾನೇ ರೆಸ್ಪಾನ್ಸಿಬಲ್. ನಾವು ಕಾರಣ ನಿಮಿತ್ತ ಹೇಳ್ತೀವಿ, ಅವನಿಂದ ನನ್ಗೆ ಹಂಗಾಯ್ತು, ಇವನಿಂದ ನನಗೆ ಹಿಂಗಾಯ್ತು ಅಂತ. ತಪ್ಪು. ನಮ್ಮ ಒಂದು ಯೋಚನೆಗಳಿಂದ, ನಮ್ಮ ಒಂದು ಕೆಲಸಗಳಿಂದ ನಾವು ಆ ಒಂದು ಸಿಚುಯೇಷನ್ ಅನ್ನ, ಆ ಸಂದರ್ಭವನ್ನ, ಆ ಒಂದು ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನಮ್ಮನ್ನ ನಾವೇ ಆ ಪರಿಸ್ಥಿತಿ ಒಳಗೆ ನಾವು ನೂಕೊಂಡಿರ್ತೀವಿ. ಆದ್ರೆ ನಾವೇನ್ ಹೇಳ್ತೀವಿ, ಅವರಿಂದ ಹಿಂಗಾಯ್ತು, ಇವರಿಂದ ಹಿಂಗಾಯ್ತು ಅಂತ. ಖಂಡಿತ ಅಲ್ಲ, ಎಲ್ಲದಕ್ಕೂ ನಾವೇ ರೆಸ್ಪಾನ್ಸಿಬಲ್. ನಮ್ಮ ಥಾಟ್ಸ್, ನಮ್ಮ ಬಿಲೀಫ್ಸ್, ನಮ್ಮ ಯೋಚನೆಗಳು, ನಮ್ಮ ನಂಬಿಕೆಗಳು, ನಮ್ಮ ಒಂದು ಎಮೋಷನ್ಸ್, ನಮ್ಮ ಒಂದು ಆಕ್ಷನ್ ಮತ್ತೆ ರಿಯಾಕ್ಷನ್, ಇದೇ ನಮ್ಮ ಎಲ್ಲಾ ಪ್ರಾಬ್ಲಮ್ಗಳಿಗೆ ಕಾರಣ ಆಗಿರುತ್ತೆ. ನಮ್ಮಿಂದ ಆಗಿರೋ ತಪ್ಪುಗಳನ್ನ ನಾವೇ ಸರಿ ಮಾಡ್ಕೋಬೇಕು. ಇದನ್ನ ಎಲ್ಲ NLP ನಲ್ಲಿ ಪಾರ್ಟ್ ಇಂಟಗ್ರೇಷನ್ ಅಂತ ಹೇಳ್ತಾರೆ. ಈಗ ಎರಡು ಪಾರ್ಟ್, ನಮ್ಮಲ್ಲಿರೋ ಒಂದು ಒಳ್ಳೆ ಪಾರ್ಟ್ ಮತ್ತೆ ಕೆಟ್ಟ ಪಾರ್ಟ್ ಸಪರೇಟ್ ಆಗಿದ್ದಾಗ ಅದನ್ನ ಜೋಡಿಸೋದೇ ಈ ಒಂದು Ho'oponopono. ಈ ಒಂದು Ho'oponopono ನಾವು ಯೂಸ್ ಮಾಡ್ಕೊಂಡ್ರೆ, ಎರಡು ಪಾರ್ಟ್ ಅನ್ನ ಒಂದು ಮಾಡಿದ್ರೆ ಅವಾಗ ಏನಾಗುತ್ತೆ? ಎರಡು ಪಾರ್ಟ್ ಯೋಚನೆಗಳು, ಬಿಲೀಫ್ಸ್, ನಂಬಿಕೆಗಳು, ಥಾಟ್ಸ್, ಎಮೋಷನ್ಸ್, ಫೀಲಿಂಗ್ಸ್ ಎಲ್ಲ ಒಂದೇ ತರ ಆಗುತ್ತೆ, ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅವಾಗ you get to see what a wonderful results and what a happiness in your life. ಹಾಗಾಗಿ ಈ Ho'oponopono ನಾವು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ಈಗ ನೋಡೋಣ. ಈ Ho'oponopono ನೀವು ಎಲ್ಲಾ ಫೀಲ್ಡ್ ಅಲ್ಲೂ ಅಪ್ಲೈ ಮಾಡಬಹುದು. ಫಾರ್ ಎಕ್ಸಾಂಪಲ್, ನಿಮಗೆ ಫಿನಾನ್ಷಿಯಲ್ ಕ್ರೈಸಿಸ್ ಇದೆ ಇವಾಗ. ಆ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ ಯಾಕೆ ಬಂತು? ನೀವೇ ಅದನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ, ಏನೋ ತಪ್ಪು ಮಾಡಿರ್ತೀರಾ, ಏನೋ ಮಿಸ್ಟೇಕ್ಸ್ ಮಾಡಿರ್ತೀರಾ, ಏನೋ ರಾಂಗ್ ಡಿಸಿಷನ್ಸ್ ತಗೊಂಡಿರ್ತೀರಾ. ಹಾಗಾಗಿ ನಿಮಗೆ ಹಣದ ಪ್ರಾಬ್ಲಮ್ ಶುರು ಆಗಿರುತ್ತೆ. ಆ ಒಂದು ಮನಿ ಪ್ರಾಬ್ಲಮ್ ನ ನಾವು ಹೇಗೆ ಎಲ್ಲಾ ಲೈಫಲ್ಲೂ ಇರೋದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ಈ ಮನಿ ಇಶ್ಯೂಸ್. ಎಸ್ಪೆಷಲಿ ಇವತ್ತು ನಾವು ಈ ಹಣದ ವಿಚಾರದಲ್ಲಿ ಹೇಗೆ ಇದನ್ನ ನಾವು ಅಪ್ಲೈ ಮಾಡ್ಕೊಂಡು ನಮ್ಮ ಒಂದು ಹಣದ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ Ho'oponopono ನೀವೇನ್ ಮಾಡ್ಬೇಕು? ಇವಾಗ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ನಿಮ್ಮ ಒಂದು ಕೆಟ್ಟದ್ದು, ಇನ್ನೊಂದು ಒಳ್ಳೇದು, ಎರಡು ಎದುರೆದುರಿಗೆ ಕೂತಿದೆ ಅಂತ. ಒಳ್ಳೆಯ ಸೋಲು ಮತ್ತೆ ನಿಮ್ಮ ಕೆಟ್ಟ ಸೋಲು. ಕೆಟ್ಟ ಸೋಲು ಅಂದ ತಕ್ಷಣ ನೀವೇನೋ ಕೆಟ್ಟೋರು ಅಂತ ಅಲ್ಲ, ನಿಮ್ಮ ಒಂದು ಮಿಸ್ಟೇಕ್ಸ್ ಮಾಡಿರ್ತೀರಾ, ನೀವು ರಾಂಗ್ ಡಿಸಿಷನ್ಸ್ ನ ತಗೊಂಡಿರ್ತೀರಾ. ಹಾಗಾಗಿ ಇದೊಂದು ಕೆಟ್ಟ ಸೋಲು ಅನ್ಕೊಳ್ಳಿ, ಇದು ಒಂದು ಒಳ್ಳೆ ಸೋಲು. ಅಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಎರಡು ಪಕ್ಕ ಪಕ್ಕ, ಎರಡು ಎದುರು ಬದುರು ಕೂತಿದೆ. ಈ ಒಂದು ಒಳ್ಳೆ ಸೋಲು ಜೊತೆಗೆ ಹಾಗೆ ಹಣನೂ ಕೂತ್ಕೊಂಡಿದೆ. I am sorry, I am sorry. ನೀವ್ ಯಾರಿಗೆ ಹೇಳ್ತಿದ್ದೀರಾ? ಈ ಒಂದು ನಿಮ್ಮ ಆ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೇಳ್ತಾ ಇದ್ದೀರಾ, ಒಳ್ಳೆ ಸೋಲಿಗೆ ಹೇಳ್ತಾ ಇದ್ದೀರಾ. ಯಾಕೆಂದ್ರೆ ನನ್ನ ರಾಂಗ್ ಡಿಸಿಷನ್ ಇಂದ, ನನ್ನ ಒಂದು ಮಿಸ್ಟೇಕ್ಸ್ ಇಂದ ನಾನು ನಿನಗೆ ಹರ್ಟ್ ಮಾಡಿದೆ. ಇದು ನಿಮ್ಮ ಒಳ್ಳೆ ಸೋಲ್ ಜೊತೆಗೆ ಹಣನೂ ಇದೆ. ಇದು ಹಣನೂ ಇರೋದ್ರಿಂದ ಹಣಕ್ಕೂ ನೀವು ಹೇಳ್ದಂಗಾಗತ್ತೆ, ನಾನು ರಾಂಗ್ ಡಿಸಿಷನ್ ಇಂದ, ನಾನು ಮಿಸ್ಟೇಕ್ಸ್ ಇಂದ ನಿನಗೆ ನೋವು ಮಾಡಿದೀನಿ, ಹಾಗಾಗಿ I am sorry. ಆಗ ಈ ಸೋಲಲ್ಲಿ ಮುಖದಲ್ಲಿ ನಗು ಬರುತ್ತೆ, ನನಗೆ ಇವನು ಸಾರಿ ಕೇಳ್ತಿದ್ದಾನೆ, ಸರೆಂಡರ್ ಆಗಿದ್ದಾನೆ ಅಂತ. ನೆಕ್ಸ್ಟ್ ಹೇಳಿ thank you. Thank you ಯಾಕೆ? ಇಷ್ಟೆಲ್ಲ ನೀವು ಮಾಡಿದ್ರು ಕೂಡ ನಿಮ್ಮ ಜೊತೆ, ನನ್ನ ಜೊತೆನಲ್ಲಿ ನೀನ್ ಇದೀಯಾ, ಹಾಗಾಗಿ ನಿನಗೆ thank you. ಆಗ ಇಲ್ಲಿ ಹಣ ಇರುತ್ತಲ್ಲ, ಇದ್ರ ಮುಖದಲ್ಲೂ ನಗು ಬರ್ತಾ ಇದೆ. PLEASE FORGIVE ME, ನನ್ನನ್ನ ಕ್ಷಮಿಸ್ಬಿಡು. ನಾನು ಇಷ್ಟು ದಿನ ನಾನು ಏನು ತಪ್ಪುಗಳನ್ನ ಮಾಡಿದೀನಿ, ಇಷ್ಟು ದಿನ ನಾನು ಏನು ರಾಂಗ್ ಡಿಸಿಷನ್ಸ್ ಅನ್ನ ತಗೊಂಡಿದ್ದೀನಿ, ನಿನಗೆ ಏನ್ ನಾನು ಹರ್ಟ್ ಮಾಡಿದೀನಿ, ಅದಕ್ಕೋಸ್ಕರ ನನ್ನನ್ನ ಕ್ಷಮಿಸ್ಬಿಡು, PLEASE FORGIVE ME. ಈಗ ಇನ್ನ ನಗು ಜಾಸ್ತಿ ಆಗ್ತಾ ಇದೆ, ನಿಮ್ಮ ಮೇಲೆ ಒಳ್ಳೆ ಫೀಲಿಂಗ್ಸ್ ಬರ್ತಾ ಇದೆ. ಈಗ ಹೇಳಿ I love you, ನಾನು ನಿನ್ನನ್ನ ಪ್ರೀತಿಸ್ತೇನೆ. ನೀವ್ ಯಾವಾಗ ಹಣವನ್ನ ನಿನ್ನನ್ನ ಪ್ರೀತಿಸ್ತೇನೆ ಅಂತ ಹೇಳ್ದೆ, ಯಾಕೆಂದ್ರೆ ನಾವು ಯಾರು ಜನ ಅಂದ್ರೆ ನಮ್ಮ ಪಾರ್ಟ್ನರ್ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ ಜೊತೆ ಇರ್ಬೇಕು ಅಂದ್ರೆ ನಾವು ಅವರನ್ನ ಪ್ರೀತಿಸ್ತೀವಿ ಅಲ್ವಾ? ಹಾಗೇನೆ ಹಣಕ್ಕೂ ಕೂಡ ನೀವು ಹೇಳ್ಬೇಕು, ನಾನು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ, ನೀನು ನನ್ನ ಜೊತೆ ಇರು. ಅವಾಗ ಹಣಕ್ಕೆ ನಿಮ್ಮ ಮೇಲೆ ಮತ್ತೆ ಪ್ರೀತಿ ಬರುತ್ತೆ. ಅವಾಗ ನಿಮ್ಮ ಈ ಒಂದು ಪ್ಯೂರ್ ಸೋಲ್ ಇದೆಯಲ್ಲ, ಅದು ನಿಮ್ಮ ಹತ್ರಕ್ಕೆ ಬರ್ತಾ ಶುರು ಆಗುತ್ತೆ. ಈಗ ಎರಡು ಪಾರ್ಟು ಒಂದಾಗುತ್ತೆ. ಇದು ಪಾರ್ಟ್ ಇಂಟಗ್ರೇಷನ್ ಅಂತ ನಾವು NLP ನಲ್ಲಿ ಹೇಳ್ತೀವಿ.
ಇದು ಈಗ ಎರಡು ಒಂದಾದ ಕೂಡಲೇ ಏನಾಗುತ್ತೆ, ಇದರ ಫೀಲಿಂಗ್ಸು, ಥಾಟ್ಸು, ಎಮೋಷನ್ಸು ಎಲ್ಲ ಒಂದೇ ಆಗುತ್ತೆ, ಪಾಸಿಟಿವ್ ಆಗುತ್ತೆ. ಪಾಸಿಟಿವ್ ಆಗ್ತಾ ಆಗ್ತಾ ನಿಮ್ಮ ಲೈಫಲ್ಲಿ ಹಣದ ಕೊರತೆ ನಿವಾರಿಸ್ತಾ ಹೋಗುತ್ತೆ. ಇದನ್ನ ನೀವು ಮಾಡಿದ್ರೆ Ho'oponopono daily I am sorry, please forgive me, thank you, I love you, ಇದನ್ನ ನೀವು ಹೇಳ್ಕೊಳ್ತಾ ಇದ್ರೆ ಖಂಡಿತ ನಿಮಗೆ ಸಕ್ಸಸ್ ಆಗೋದು 100% ಗ್ಯಾರಂಟಿ. ಯಾಕೆ ಅಂದ್ರೆ ನಿಮ್ಮನ್ನ ನೀವು ಇಲ್ಲಿ ಸರೆಂಡರ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನ ನೀವು ಸಾರಿ ಕೇಳ್ತಾ ಇದ್ದೀರಾ, ನಿಮ್ಮನ್ನ ನೀವು ಇಲ್ಲಿ ನಾನು ರಾಂಗ್ ಮಾಡಿದೆ, ಮಿಸ್ಟೇಕ್ಸ್ ಮಾಡಿದೆ, ನಿಮ್ಗೆ ನೋವು ಮಾಡಿದೆ ಅಂತ ಆ ನೋವನ್ನ ನೀವು ಒಪ್ಕೊಳ್ತಾ ಇದ್ದೀರಾ. ಹಾಗೇನೆ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಈ ಒಂದು ಕಾರಣದಿಂದ ನಿಮ್ಮೆಲ್ಲಾ ಒಂದು ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ. ಸೊ ಆದಷ್ಟು ಬೇಗ ನಿಮಗೆ ಇದು ಕಷ್ಟಗಳು ನಿವಾರಣೆ ಆಗ್ಬೇಕು, ಫಿನಾನ್ಸ್ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂದ್ರೆ Ho'oponopono ನೀವು ಡೈಲಿ 108 ಸರಿ ನೀವು 108 ಸರಿ ನೀವು ಹೇಳ್ಕೋಬೇಕು. ಫಾಸ್ಟ್ ಒಂದು 10 ನಿಮಿಷದಲ್ಲಿ ಮುಗಿದೋಗುತ್ತೆ. I am sorry, please forgive me, thank you, I love you. I am sorry, please forgive me, thank you, I love you. ಇದನ್ನ ನೀವು ಹೇಳ್ಕೊಳ್ತಾ ಇದ್ರೆ ಫಸ್ಟ್ ನೀವು ಮಾಡ್ಬೇಕಾದ ಕೆಲಸ ಏನಂದ್ರೆ, ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ನನಗೆ ನಾನೇ responsible, I am the responsible for everything in my life. ನೀವು ಫಸ್ಟ್ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಮೇಲೆ ತೆಗೆದುಕೊಳ್ಳಿ, ಬೇರೆಯವ್ರ ಮೇಲೆ ಹಾಕ್ಬೇಡಿ. ನಿಮ್ಮನ್ನ ನೀವು ರೆಸ್ಪಾನ್ಸಿಬಲ್ ಮಾಡ್ಕೊಂಡು ಆಮೇಲೆ Ho'oponopono ಅಲ್ಲಿರೋ 4 ಮಂತ್ರಗಳನ್ನ ಹೇಳ್ತಾ ಹೋಗಿ. ನಿಮಗೆ ಹೇಗೆ ರಿಸಲ್ಟ್ ಬರ್ತಾ ಹೋಗುತ್ತೆ ನನಗೆ ಕಮೆಂಟ್ ಮಾಡಿ ಹೇಳಿ. ಒಂದು ತಿಂಗಳು ಮಾಡಿ ನೋಡಿ ಇದನ್ನ, ಖಂಡಿತ ರಿಸಲ್ಟ್ ನಿಮ್ಮ ಲೈಫಲ್ಲಿ ಬರ್ತಾ ಹೋಗುತ್ತೆ. ನನಗೆ ಇದನ್ನ ನೆಕ್ಸ್ಟ್ ಮತ್ತೆ ಅದೇ ವಿಡಿಯೋಗೆ ಬಂದ್ಬಿಟ್ಟು ನಂಗೆ ಕಮೆಂಟ್ ಮಾಡಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.